Hi, good morning everyone. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ನೋಡ್ರಿ ಸೂರ್ಯ, ಟೈಮ್ 8 ಗಂಟೆ ಆಗೈತೆ ನೋಡ್ರಿ. ಎಷ್ಟು ಬಿಸಿಲು ಹೆಂಗೆ ಮಿಂಚಾತ ನೋಡ್ರಿ ಸೂರ್ಯ. ನಮ್ಮ ಸೋನು ನೋಡ್ರಿ, ಇನ್ನ ಮಕ್ಕೊಂಡಾನ ನೋಡ್ರಿ. ನಮ್ಮ ನಾಯಿ ಬಿಚ್ಕೊಂಡೈತಿ. ಸೋನು, ಗುಡ್ ಮಾರ್ನಿಂಗ್. ನಾ ಮಡ್ಚಂಗಿಲ್ಲಪ್ಪ, ನಿಮ್ದು ಹಾಸಿಗೆ ನೀವು ಮಡ್ಚ್ಕೊಳ್ಳೋದು. ಇದು ನೋಡ್ರಿ, ನಮ್ಮ ಹೊಲದಾಗಿನ ಸೌತೆಕಾಯಿ ನೋಡ್ರಿ. ಬೆಳಗ್ಗೆ ಬೇಗ ಎದ್ದ ಮಮ್ಮಿ, ಪಪ್ಪ ಮತ್ತು ನಮ್ಮ ತಮ್ಮ ಹರ್ಕೊಂಬಂದಾರ ನೋಡ್ರಿ ಸೌತೆಕಾಯಿ. ಹುಳಕ್ಕೂ ಆಗ್ಯಾವ್ರಿ, ಔಷಧ ಹೊಡೆದಿಲ್ಲ ಅದಕ್ಕೆ. ನಾಳೆ ಅದು ಹೊಡಿತಾರೆ ಔಷಧ. ಇಲ್ಲಿ ನೋಡ್ರಿ, ಎಲ್ಲ ಬೇರೆ ಬೇರೆ ಕಡೆ ಮಾಡತ್ತಾರ ನೋಡ್ರಿ, ದೊಡ್ಡ ಮತ್ತು ಸಣ್ಣ. ಇದು ನೋಡ್ರಿ, ಸೌತೆಕಾಯಿ ಹಣ್ಣಾಗೈತೆ ನೋಡ್ರಿ. ಇದು ಪುಟ್ಟಿಕಾಯಿ ಥರ ಆಗೈತೆ ನೋಡ್ರಿ. ಇದನ್ನು ಕಟ್ ಮಾಡಿ ತಿನ್ನತ್ತೀವಿ ನೋಡ್ರಿ ನಾವು. ನೋಡ್ರಿ, ಮಮ್ಮಿ ಏನೇನು ಪಲ್ಯ ಮಾಡ್ಯಾರ ನೋಡೋನು. ಇದು ಕಡ್ಲೆ ಪಲ್ಯ ಹಾಕಿ ಉಸಳಿ ಮಾಡ್ಯಾರ್ರಿ. ಇದು ನಾನು ಒಲೆ ಮೇಲೆ ರೊಟ್ಟಿ ಮಾಡೀನಿ ರೀ. ಇದು ಸಾಂಬಾರು ಮಾಡ್ಯಾರ ನೋಡ್ರಿ. ಆಮೇಲೆ ಇದು ರೈಸ್ ನೋಡ್ರಿ. ಇದು ಮತ್ತೆ ಶುಂಠಿ ಹರ್ಗಾತಾರ ನೋಡ್ರಿ ಇಲ್ಲಿ. ಇನ್ನು ಒಂದು ನಾಲ್ಕೈದು ಸಾಲ ಅದಾವ ನೋಡ್ರಿ. ಇದು ನೋಡ್ರಿ, ಪಡ್ಸಲ್ಗಿ ಒರೆಸಿ ತೆಗ್ದೀನಿ ನೋಡ್ರಿ ನಾನು. ನಿನ್ನೆ ಶುಂಠಿ ಅದು ತುಂಬಿದ್ವಲ್ರಿ, ಎಲ್ಲ ರಾಡಿ ರಾಡಿ ಆಗಿತ್ತು ಮಣ್ಣಿಂದ. ಅದು ಒರ್ಸಿನ್ರಿ. ಇನ್ನು ಮತ್ತು ಮನೆ ಒಂದ್ಸಲ ಒರೆಸ್ಕೊಂಡೆ ಇದನ್ನು ಲಾಸ್ಟಿಗೆ ಒರೆಸ್ಕೋಬೇಕು ನೋಡ್ರಿ. ಇನ್ನು ಹೊಲಸು ಹಾಗೆ ಉಳ್ದೈತಿ. ಜೋಳದ ರೊಟ್ಟಿ ಮತ್ತು ಸಜ್ಜೆ ರೊಟ್ಟಿ ಎರಡು ಮಾಡಿ ನೋಡ್ರಿ ನಾನು. ತಿನ್. ಬಟ್ಟೆ ತೊಳೆದಲ್ಲಿ ಒಣ ಹಾಕಿವಿ ನೋಡ್ರಿ, ಬೇಗ ಒಣಗ್ತಾವ ಅಂಥೇಳಿ. ಬಟ್ಟೆನೂ ಭಾಳ ಇದ್ದವು ರೀ, ನಿನ್ನೆನೂ ತೊಳೆದಿದ್ದಿಲ್ಲ. ಎರಡು ಇವತ್ತಿಂದು ಮತ್ತು ನಿನ್ನಿದ ಎರಡು ಕೂಡ ತೊಳೆದಾರ ನೋಡ್ರಿ. ಬರ್ರಿ, ಎಲ್ಲರೂ ಊಟ ಮಾಡೋಣ, ಸಜ್ಜಿ ರೊಟ್ಟಿ ಮತ್ತು ಉಸಳಿ. ಇವಾಗ ಕಿರಾಣಿ ಸಂತಿ ಏನೈತಿ ಅದೆಲ್ಲ ತೆಗಿಯಾಕತ್ತೀನಿ ನೋಡ್ರಿ ನಾನು. ಈ ಚಣಾರ್ ದಾಳ ಬಕ್ರಾ ಸಾರು ಲಾಮ್ಲು ಚಾಯಿ ಮ ಬಿ ಅತ್ರಿ ಹಾಟ್ ಕಾಯಿಲ ಆಜ್ ಕೆರಿಚು. ಕೊಬ್ಬರಿ ಎಣ್ಣೆ ಇದು ನೋಡ್ರಿ. ಜೀರಿಗೆ ಎಷ್ಟು ತಂದಾರ, ಒಂದು ವರ್ಷ ಹೋಗ್ತಿರ್ಬೇಕು ನೋಡ್ರಿ ಜೀರಿಗೆ ಇದು. एक वर्ष जाय, एक वर्ष जाय.
खळ अन चणार दाळ देख्या कतरी किलो लामलस को? 5 किलो एणु आई पिलपिला सारू। इदे उपड़े नी याडी माहिती निकळे नी भी। ए पापू, येला। येला। इवो घरे मेला। किराणी काणा की याडी कुई तोई। मादी म केरी चु देखा। येतरी दी खळ अन चणार दाळ। ऊपर जीरो, उद्दिन ब्याळी, इडली रवा, तेल, हळद, साबू अतराज। म केरी चु हत्र हाट काय लायस बाबा केने। इदे कतो चणार दाळ खळ छे। ऊ तो केरी चु। कशेर भजी? हाटे मेरे? हाटे मेर भजी खावाळा। गीत गा तो, गीत गा।
ನಾ ಡ್ರೈವರ.
ಹಾ. ಮುಂದೆ? ಹಾ, ಮತ್ ಮುಂದೆ? ಬರ್ತಿದ್ರ ಹಾಡ ಚಂದಾಗೆ. ಇವಾಗ ನಮ್ಮ ಸೋನು ನೋಡ್ರಿ, ಆರಾಮದ ನೋಡ್ರಿ. ಆರಾಮದೇನಿಲ್ಲ? ನೋಡ್ರಿ ಶುಂಠಿ ಇವಾಗೆಲ್ಲ ಚೀಲ ತುಂಬೇಕು ನೋಡ್ರಿ. ಇಲ್ಲಿ ಚೀಲ ತೋಯ್ಸಿಟ್ಟಾರ ನೋಡ್ರಿ. ಇಲ್ಲಿ ನಿನ್ನೆ ಮೊನ್ನೆ ಕ್ಲೀನ್ ಮಾಡಿದ್ದದ ರೀ. ಇಲ್ಲಿ ಚೀಲ ತೋಯ್ಸಿಟ್ಟಾರ ನೋಡ್ರಿ ಒಂದು ಐದಾರು. ಲೈಟ್ ಹೋಗಿದ್ದು ನೋಡ್ರಿ. ಏನು, ಸಂಜಿಕಿಂದ ಹೋಗಿದ್ದು 9 ಗಂಟೆಗೆ ಬಂದಾವ ನೋಡ್ರಿ. ಅಡುಗೆ ಅಂತೂ ನಾನು ರೊಟ್ಟಿ ಮಾಡಿದೆ ರೀ, ಮಮ್ಮಿ ಬದ್ನಿಕಾಯಿ ಪಲ್ಯ ಮಾಡ್ಯಾರ, ರೈಸ್ ಐತಿ. ಇವಾಗ ಇದು ಶುಂಠಿ ಎಲ್ಲ ಚೀಲೊಳಗೆ ತುಂಬಿ ಇಡೋದು ನೋಡ್ರಿ. ಬೆಳಗ್ಗೆ ಒಯ್ತಾರ ಬಿಜಾಪುರಕ್ಕೆ. ಮಮ್ಮಿ ಈಗ ಬದ್ನಿಕಾಯಿ ಪಲ್ಯ ಮಾಡತ್ತಾರ ನೋಡ್ರಿ. ಈ ಕಡೆ ಬದ್ನಿಕಾಯಿ ಸುಡಾತಾರ ನೋಡ್ರಿ, ಬದ್ನಿಕಾಯಿ ಭರ್ತ ಮಾಡಾಕ. ಬದ್ನಿಕಾಯಿ ಪಲ್ಯ ರೆಡಿ ಆಗೈತ್ರಿ. ಮತ್ತು ಇಲ್ಲಿ ಜಜ್ಕೊಂಡಾರ ನೋಡ್ರಿ ಭರ್ತ. ಜೀರಿಗೆ ಸ್ವಲ್ಪ ತಕ್ಕೊಂಡೆ ನೋಡ್ರಿ. ಇವ ನಮ್ಮ ಸೋನು ನೋಡ್ರಿ ಏನು ಮಾಡ್ಯಾನ, ಅರ್ಶಿನ ಪ್ಯಾಕೆಟ್ ಹರಿಬೇಡ ಅಂತ ಹೇಳೀನ್ರಿ, ಹರದ ತುಂಬೆ ನೋಡ್ರಿ ಇವೆರಡು. ಅವಲಕ್ಕಿನೂ ತುಂಬಿಟ್ಟೆ ನೋಡ್ರಿ. ಖಾಲಿ ಚೈ, ಟಬ್ ಬಿ ಚೈ, ಟುಬ್ಬಾ ಬಿ ಚೈ. ಇದು ನೋಡ್ರಿ, ಇಲ್ಲಿ ಚೀಲ ತುಂಬಿಟ್ಟಾರ ನೋಡ್ರಿ. ಚೀಲ ತುಂಬ್ಯಾರ ನೋಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಇದು ಎಂಟಕ್ಕೆ ಸ್ವಲ್ಪ ಕಡಿಮೆ ಬಿದ್ದೈತ್ರಿ. ಅದಕ್ಕೆ ಅಲ್ಲಿ ತರಕ್ಕೆ ಹೋಗ್ಯಾರ ನೋಡ್ರಿ. ಒತ್ಕೊಂಡು ಬ್ಯಾಟ್ರಿ ಮಾರೋದು. ಹಾಂ, ಕಾಂದಾವ್ ಕೊಡ್ರಚ್ಚ. ಹೈ, ಪಪ್ಪ ಮತ್ತು ತಮ್ಮ ಹೋಗ್ಯಾರ ನೋಡ್ರಿ. ಬರ್ರಿ, ಇವಾಗ ಊಟ ಮಾಡೋಣಂತ. ಇಲ್ಲಿ ನೋಡ್ರಿ, ಹಾಲು ಬಿಸಿ ಮಾಡಕ್ಕಿಟ್ಟಾರ್ರಿ ಮಮ್ಮಿ. ಹೊರಗೆ ಹೋಗಿ ಕುಂತಾರ. ಯಾ ದೂಧೆ ರೇಟ್ ಕಮ್ಮಿ ಇಲ್ಲಿ ಕುಂತಿತ್ತು. ಹಾಂ, ಎದ್ದೆ ಕೊರ ತರ್ಕಾಂಬರ ಈಜೆಗೋ. ರೊಟ್ಟಿ ಎಲ್ಲರೂ ತಿಂತಾರಂತ ಬಾ ಮಾಡಿಬಿಟ್ಟಿನ್ರಿ ನಾನು. ಸಜ್ಜಿ ರೊಟ್ಟಿ ತಿನ್ನತ್ತಾರೆ ಎಲ್ಲರೂ. ತುನ್ ಕೈ ಘಾಲು. ಬರ್ರಿ, ಎಲ್ಲರೂ ಊಟ ಮಾಡೋಣ. ಕೈ ಖಾಯ್ಚಿ.
ಅವ್ರೇನ್ ಬರಂಗಿಲ್ಲ.
ಬರಂಗಿಲ್ಲ. ನೀ ಬರ್ತಿಲ್ಲ.
ಬರ್ತಿಲ್ಲ.
ಕೈ ತಕೊಂಡಿ.
ಮಕ್ಕೊಳಕ್ ಬಂದಿವ್ರಿ. ಟೈಮ್ ನೋಡ್ರಿ, 10:30 ಆಗೈತ್ರಿ.
ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಎಲ್ಲರಿಗೂ ಗುಡ್ ನೈಟ್, ಬಾಯ್.